ನನ್ನ ಮೇಲೆ ಮಾಡಿದ ಹಣದ ಆರೋಪ ಸಾಬೀತಾದರೆ ಪುರಸಭೆಯ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡುತ್ತೇನೆ, ಶಿವಾನಂದ್ ಬೆಳ್ಳಾರ್. ಮೊನ್ನೆ ನಡೆದ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಹಣದ ಬಗ್ಗೆ ಕೆಲಸದ ಸದಸ್ಯರು ನಡುವೆ ಮಾತಿನ ಚಕಮಕಿ ನಡೆದು ಕೆಲ ಗಂಟೆ ಗದ್ದಲ ಸೃಷ್ಟಿಯಾಗಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಸದಸ್ಯ ಶಿವಾನಂದ್ ಬೆಳ್ಹಾರ್ ಮಾತನಾಡಿ, ಸ್ಥಳೀಯ ಆಡಳಿತದಲ್ಲಿ ದಲಿತರಿಗೆ ಅಗೌರವ ತೋರಿಸಲಾಗುತ್ತಿದೆ. ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನ ಎಸ್ಸಿ ಮೀಸಲಾತಿ ಬರುವ ಸಂಭವ ಇರುವುದರಿಂದ ನನಗೆ ಅವಕಾಶ ತಪ್ಪಿಸಲೆಂದು ಈಗ ಆಗ್ಲೇ ನಾಗರಾಜ್ ದಳವಾಯಿ ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡುತ್ತಿದ್ದಾರೆ. ನನ್ನ ಮೇಲೆ ಮಾಡಿದ ಆರೋಪ ಸುಳ್ಳಾದರೆ ನಿಮ್ಮೆಲ್ಲರ ಮೇಲೆ ಮಾನ ಮೊಕದ್ದಮೆ ಕೇಸ್ ಮಾಡಲಾಗುವುದು, ಎಚ್ಚರಿಕೆ. ತದನಂತರ ಸದಸ್ಯ ಬಾಬಾಜಾನ ಮುಲ್ತಾನವರ್ ಮಾತನಾಡಿ, ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ರಜಿಯಾ ಬೇಗಂ ರೊಕ್ಕದ ಕಟ್ಟೆ ಅವರ ಆಡಳಿತ ಅವಧಿಯಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿವೆ. ಅದರ ಬಗ್ಗೆ ಯಾವ ಸದಸ್ಯರು ಗಮನ ಹರಿಸುತ್ತಿಲ್ಲ. ಉತ್ತಮ ಆಡಳಿತ ನೀಡುವವರ ಮೇಲೆ ಆರೋಪ ಮಾಡಿದರೆ ಮುಂಬರುವ ದಿನದಲ್ಲಿ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಸಿದರು. Kiran Kumar Pujar, N K S T V four news, Annigeri.
ಅದೆಲ್ಲ ಸುಳ್ಳು ಆರೋಪ ಮಾಡ್ಯಾರ, ಅದೆಲ್ಲ ಸುಳ್ಳು. ಅವರೆಲ್ಲ ಇದನ್ನ ಯಾಕೆ ಮಾಡಕತ್ತಾರಪ್ಪ ಅಂತಂತಂದ್ರೆ, ನಮ್ದು ಎಸ್ ಸಿ ಎಸ್ ಟಿ ಒಳಗೆ ನಮ್ದು ಅಧ್ಯಕ್ಷರ ಆಗೋ ಚಾನ್ಸ್ ಐತಿ, ಅದ್ರ ಸಂಬಂಧ ಇದನ್ನ ತುಳಿಬೇಕಂತ ಅವ್ರು ನನ್ನ ಮ್ಯಾಗ ದೊಡ್ಡ ಅಪವಾದ ಹೊಡ್ಸಾಕತ್ತಾರ. ಹ್ಮ್ ಇದು ಬಿಟ್ಟು ಮತ್ತೇನಿಲ್ಲ. ಅವರು ಇಲ್ಲಿ ಮೀಟಿಂಗ್ದಾಗ ಬಂದು ಎದ್ ನಿಂತು ಮಾತಾಡೋದು ಏನೋ ಒಂದು ಎದುರಿಸೋ ವಿಚಾರ ಅವ್ರದ್ದು ಇಲ್ಲಿ ನಮ್ಮ ಮೀಟಿಂಗ್ ಒಳಗೆ ಐತೆ ಅವ್ರದ್ದು ನಮ್ಮನ್ನ ಎದುರ್ಸಾಕ. ನಾವು ಇವತ್ತಿಗಾದ್ರೂ ಎಲ್ಲಾರು ಇಪ್ಪತ್ಮೂರು ಮಂದಿ ಕೂಡ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ವಿಚಾರ. ಆದ್ರೆ ಇವರು ನಾಗಪ್ಪ ದಳವಾಯಿ ಅವರು ನಮ್ಮ ಕಡೆ ಭಾಳ ವಿಚಾರವಾಗಿ ಮಾತಾಡ್ತಾರೆ ಅವರು. ಇಲ್ಲ ನಾನು ನೀವು ಅದನ್ನು ತೊಗೊಂಡಿರಿ ರೊಕ್ಕ, ಇದನ್ನು ತೊಗೊಂಡಿರಿ ರೊಕ್ಕ, ಸುಳ್ಳು ಅದೆಲ್ಲ. ಈಗ ಇಲ್ಲಿ ನಮ್ಮ ಆಫೀಸ್ನಾಗ ಬರ್ತಾರೆ, ನಮ್ಮ ನಾನು ಅಧ್ಯಕ್ಷರು ಅಲ್ಲ, ಚೀಫ್ ಆಫೀಸರ್ ಅಲ್ಲ, ಮತ್ತು ಸಾರಿ ವಿಡಿಯೋ ಮಾಡ್ತಾರೆ ಇವರು. ಏನೈತಿ ವಿಡಿಯೋದಾಗ ನಿಮ್ಮ ವಿಚಾರ ಮಾಡಿ. ನಂದು ಏನಾರ ತಪ್ಪು ಕಂಡು ಬಂದ್ರೆ ನಾನು ಇವತ್ತ ರಾಜೀನಾಮೆ ಕೊಡ್ತೀನಿ. ಮತ್ತು ಅವ್ರದ್ದೇನಾರ ತಪ್ಪು ಇತ್ತಪ್ಪ ಅಂತಂತಂದ್ರೆ ನಮ್ಮ ದಲಿತ ಮಂದಿ ಕರ್ಕೊಂಡ್ಬಂದು ನಾನು ಹೋರಾಟ ಮಾಡ್ತೀನಿ. ನನ್ನ ಚಿತ್ರೀಕರಣ ಒಂದು ಕುದುರೆ ಸವಾರಿ ಮಾಡಕತ್ತಾರ. ನಾವು ಅದಕ್ಕೆಲ್ಲ ಇಂಥವಕ್ಕೆಲ್ಲ ಬಗ್ಗಂಗಿಲ್ಲ. ಅವ್ರಿಗೆ ಹೇಳ್ಬಿಡ್ರಿ, ನಮಗೂ ಅಂಬೇಡ್ಕರ್ ಇದ್ರ ಒಳಗೆ ನಮಗೂ ಸಂವಿಧಾನ ಅನ್ಕೋತೈತೆ, ಅಂಬೇಡ್ಕರ್ ನಮಗೆ ಜ್ಞಾನ ಕೊಟ್ಟಾರ ಏನ, ಇದು ನಾವು ಏನಾದರೂ ಹೋರಾಟ ಮಾಡ್ತೇವೆ. ನನಗೆ ಯಾರು ಅಪವಾದ ಮಾಡ್ಯಾರ ಅವರಿಗೆ ನಾನು ಮಾನಹಾನಿ ಕೇಸ್ ಹಾಕ್ತೀನಿ. ಹಾಕಿದ್ರೆ ಕೋರ್ಟ್ ಮಟನ ತೊಗೊಂಡು ಹೋಗ್ತೀನಿ. ತೊಗೊಂಡೋಗಿ ನಮ್ಮ ದಲಿತರನ್ನೆಲ್ಲರೂ ಕರ್ಕೊಂಬಂದು ಇದನ್ನ ಒಂದು ಏನು ಅನ್ನೋದು ನಾವು ಒಂದು ದಾರಿ ತೋರಿಸ್ಕೊಡ್ತೇವೆ ಅವರಿಗೆ. ಅವ್ರು ಇದನ್ನ ಮಾತಾಡಬಾರ್ದಾಗಿತ್ತು ನಮಗೆ ಅವರು. ನಾವು ನೀ ಅದನ್ನ ಮಾಡಿ ಇದನ್ನ ಮಾಡಿ ನಮ್ಗೇನು ಪ್ರೂಫ್ ಅದ ಅವ್ರ ಕಡೆ ಮಾಡಾಕ? ಹಾ.
ಎರಡು ಎಕರೆ ಇದ್ದ ರೊಕ್ಕದ ಗಡ್ಡಿ ಅವ್ರದ್ದು. ಇವ್ರದಷ್ಟೇ ಹೇಳಂತ, ಯಾಕಂದ್ರೆ ಅವ್ರಷ್ಟ ನನ್ಗೆ ಮಾತಾಡಲ್ಲ, ಇದಷ್ಟ ಅವ್ರದಷ್ಟ ಬಿಡುಗಡೆ ಮಾಡಂತಿನ. ಮುಂದೆ ಇನ್ನೂ ಭಾಳ ಅದಾವ ನನ್ನ ಹತ್ರ, ತೋರಿ, ಅದು ತೋರಿ, ಇನ್ನೂ ಭಾಳ ಅದಾವು ಕೊಡ್ಬೇಕಂದ್ರೆ ಇಲ್ಲಿ ಭಾಳ ಅದಾವ, ತೋರಿ ಇಲ್ಲಿ, ಇದು ತೋರಿ. ಇನ್ನೊಂದು ಆ, ಇದು ಅಂಚನಾವ್ ಅಂತ ಮೂರ್ ಎಕರೆ ಐತಿ ಇವ್ರದ್ದು, ಇವ್ರದೊಂದು ಆರ್ ಎಚ್ ರೊಕ್ಕದ ಗಡ್ಡಿ ತೋರಿ. ಅವರು ಕೆಲಸ ಭಾಳ ಅದಾವ ಇಂಥವ್ ಮಾಡಿದ್ದು ನೋಡ್ರಿ, ಇಂಥ ಭಾಳ ಅದಾವ ಇನ್ನು. ಅದು ಸುಳ್ಳ. ಇಲ್ಲಿ ಏನ್ ಮಾಡ್ತಾರೆ ಇವ್ರು, ಎದ್ ನಿಂತ ವಿರೋಧ ಮಾಡ್ತಾರೆ ನಮ್ಗೆ ಹೇಮಂತ್ ಅವ್ರು. ಇದನ್ನ ನೋಡ್ರಿ, ಇದು ತೋರಿ, ಇದು ಇದನ್ನ ಅಪ್ರೂವಲ್ ಆಗಿದ್ದಿದೆ ತೋರಿ, ಇದೊಂದು ತೋರಿ. ಇದು ಎರಡು ಎರಡು ಎಕರೆ ಮಾಡಿದ್ದ. ಇದು ಅಂಗಡಿಯವ್ರದ್ದು ಏಳು ಎಕರೆ ಆರ್ ಎಚ್ ರೊಕ್ಕದ ಕಟ್ಟಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್.
ಇದು ಯಾರ್ದು? ನಮ್ದ? ನಾವ್ ಮಾಡಿದ್ದ? ಯಾರು ಮಾಡಿದ್ದು? ಅವ್ರ ರೊಕ್ಕದ ಗಟ್ಟೆ ಅವ್ರು ಇದ್ದಾಗ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ನೀವು ಕೇಳಿದ್ರಿ, ಒಳ ಬಳ ಕೇಳಕತ್ತಿದ್ರು. ತೋರಿ, ಇದೊಂದು ತೋರಿ. ಇದ ಸ್ವರೂಪ ಶ್ರೀಧರ್ ಅಂತೇಳಿ ಎರಡ್ ಎಕರೆ ಹತ್ತೊಂಬತ್ತು ಗುಂಟೆ ರೊಕ್ಕದ ಕೊಟ್ಟ್ಯಾರ ಮಾಡ್ಯಾರ. ಪಾಪ ಅವ್ರಿಂದ ಅದಾರಲ್ಲ ಮೆಂಬರ್ಸ್ ಎಲ್ಲಾರು, ಪಾಪ ಅವ್ರಿಗ ಗೊತ್ತಿಲ್ಲ ಇವ್ ಮಾಡಿದ ಕೆಲಸ. ಅವ್ರವ್ರ ಸಪೋರ್ಟ್ ಮಾಡಿ ಹೊಂಟ್ರ. ಅವ್ರು ಮಾಡಿದ ಘನಕಾರ್ಯ.